ಓಕೆ ಮೇಡಮ್, ಹೇಳಿ, ಪೆನ್ ಡ್ರೈವ್ ಸಿನಿಮಾ ಬಗ್ಗೆ ಟೈಟಲ್ ಲಾಂಚ್ ಆಗಿದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಪೆನ್ ಡ್ರೈವ್ ಒಂದೊಳ್ಳೆ ಸಿನಿಮಾ ನಮ್ಮ ಎಲ್ಲ ಕನ್ನಡ ಮ, ಪ್ರೇಕ್ಷಕರಿಗೆ ಕೊಡುತ್ತೆ ಅಂತ ಹೇಳಬಹುದು. ಡೇವಿಡ್ ಅವರ ಪೆನ್ ಡ್ರೈವ್ ತುಂಬ ಚೆನ್ನಾಗಿ ಮೂಡಿ ಬರುತ್ತೆ, ಒಂದು ಪ್ರಾಮಿಸಿಂಗ್ ಸಿನಿಮಾ ಅಂತ ಹೇಳಬಹುದು. ಆಮ್, ಈ ಒಂದು ಸಿನಿಮಾದಲ್ಲಿ, ಪೆನ್ ಡ್ರೈವ್ ಸಿನಿಮಾದಲ್ಲಿ ನಾನೊಂದು ಕಾಪ್ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ. ಒಬ್ಬ ಹೆಣ್ಮಗಳಾಗಿ ಪೊಲೀಸ್ ಆಗಿದ್ಕೊಂಡು ಯಾವುದಾದ್ರೂ ಕೇಸಸ್ ಬಂದಾಗ ಯಾವ್ಯಾವ ರೀತಿಯಲ್ಲಿ ತನಿಖೆಯನ್ನು ಮಾಡ್ಬೋದು ಆ್ಯಂಡ್ ಆ ಮಾಡುವಂಥ ತನಿಖೆಯಲ್ಲಿ ಅವರು ಎಷ್ಟು ಕ್ಲೂಸ್ನ ಹುಡುಕ್ತಾರೆ ಆ್ಯಂಡ್ ಎಷ್ಟು ಸೊಲ್ಯೂಷನ್ಸ್ನ ಹುಡುಕ್ತಾರೆ ಅಥವಾ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರಾ ಇಲ್ಲ ಅವರೇ ಪ್ರಾಬ್ಲಮಲ್ಲಿ ತಗ್ಲಾಕೋತಾರ ಅನ್ನೋದೇನೆ ನಮ್ಮ ಒಂದು ಆ, ಪಾತ್ರ ಅಂತ ಹೇಳ್ಬಹುದು. ಇದೆಲ್ಲನೂ ಒಂದು ಕ್ವೆಶನ್ ಮಾರ್ಕಲ್ಲೇ ಹೋಗ್ತಾ ಹೋಗುತ್ತೆ. ಯಾಕೆಂತಂದರೆ ಒಂದು ಪೊಲೀಸ್ ಲೈಫ್ ನಾರ್ಮಲ್ ಲೈಫ್ ಆಗಿರಲ್ಲ, ಪೊಲೀಸ್ ಅವರ ಲೈಫ್ ತುಂಬ ಡಿಫ್ರೆಂಟ್ ಆಗಿರುತ್ತೆ ಆ್ಯಂಡ್ ಪ್ರತಿ ವಿಷಯದಲ್ಲೂ ಅನುಮಾನ ಪಡಬೇಕಾಗುತ್ತೆ. ಅನುಮಾನ ಪಡಲಿಲ್ಲ ಅಂತಂದರೆ ಅವ್ರಿಗೆ ಮುಂದೆ ಹೇಗೆ ವಿಷಯಗಳನ್ನ ತೊಗೊಂಡು ಹೋಗೋದು ಅನ್ನೋದು ಗೊತ್ತಾಗಲ್ಲ. ಆ ರೀತಿಯಾಗಿ ಅವರ ಒಂದು ಮೈಂಡ್ ಟ್ರೈನ್ ಆಗಿರುತ್ತೆ ಅಂತ ಹೇಳ್ಬೋದು. ಸೊ ಒಂದು ಪೊಲೀಸ್ ಎನ್ಕ್ವೈರೀಸ್ ಮಾಡ್ತಾ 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 ಯಾವ ಒಂದು ಹಂತಕ್ಕೆ ತಲುಪ್ತಾರೆ ಅನ್ನೋದೇನೆ ನನ್ನ ಸಿನಿಮಾದಲ್ಲಿ ನನ್ನ ಒಂದು ಪಾತ್ರ.